ಫಿರೋಜಾಬಾದ ವಿಲೇಜ್ ಮತ್ತು ಪಕ್ಕದಲ್ಲಿ ಎಲ್ಲ ಹಳ್ಳಿ ಇದು ಮೇನ್ ಉದ್ದೇಶ ಜಲ್ ಜೀವನ್ ಮಷಿನ್ ಅಂಥೇಳಿ ಒಂದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಲಕ್ಷಾಂತರ ಕೋಟಿ ಸಾವಿರಾರು ಕೋಟಿದು ಅದು ಯೋಜನಾ ಈಗ ಏನು ಮಾಡೋಕ್ಕಿಂತಾರೆ ಇವ್ರು ತಪ್ಪು ಮಾಡೋಕ್ಕಂತ ಗುತ್ತಿಗೆದಾರರು ಮತ್ತು ಕೆಲವು ಅಧಿಕಾರಿಗಳು ಸೇರಿ ಕೆಲವೊಂದು ರಾಜಕೀಯ ಶಕ್ತಿಗೆ ಜೊತೆ ಮಾಡಿಕೊಂಡು ಸಾರ್ವಜನಿಕಾಗಿ ಏನು ರೀತಿ ಆ ಸ್ಕೀಮ್ ಪ್ರಕಾರ ಸಾರ್ವಜನಿಕ ಹಿತಕ್ಕಾಗಿ ನೀರು ಸಪ್ ಸರಬರಾಜು ಮಾಡೋದು ಬಿಟ್ಟು ತನ್ನ ಹಿತಕ್ಕಾಗಿ ತಾ ತನ್ನ ಹಣ ಹುಚ್ಚಕ್ಕಾಗಿ ತಾವು ಡೆವಲಪ್ ಆಗೋಸ್ಯಾಗ ಜನ ಡೆವಲಪ್ ಆಗೋದಲ್ಲ ತನ್ನ ಡೆವಲಪ್ಗಾಗಿ ಏನು ಮಾಡ್ತಾ ಇದ್ದಾರೆ ನೀರು ಎಲ್ಲಿ ತರ್ತಾ ಇದ್ದಾರೆ ಏನಂದರೆ ಇಪ್ಪತ್ತೆರಡು ಹಳ್ಳಿಗೆ ಭೀಮಾನದಿಂದ ನೀರು ವಾಟರ್ ನೀರು ಫಿಲ್ಟರ್ ಮಾಡಿ ಸಪ್ಲೈ ಮಾಡಬೇಕು ಅದು ಏನೂ ಕಾಮಗಾರಿ ಯೋಚನೆ ಮಾಡಿಲ್ಲ ಹಳ್ಳಿ ಒಳಗೆ ಬಂದು ಮೊದಲು ಯಾವಾಗ ನೀರು ಸಪ್ಲೈ ಸರಿಯಾದ ಎಲ್ಲಿ ನೀರು ಇಟ್ಟು ಜನ ಕುಡಿತಾರೆ ಆ ಪೈಪಿನ ಬಗ್ಲಾಕ ಪೈಪ್ ಹಾಕಿ ಅದಕ್ಕೆ ಕನೆಕ್ಷನ್ ಕೊಡ್ತಾರ ಊಟ ನಮಗೆ ಜನರಿಗೆ ಲಾಸ್ ಅದ ಎರಡು ಲಾಸ್ ಏನಪ್ಪ ಅಂತಂದರೆ ಅದು ನಮಗೆ ಚಲೋ ಬರೋದು ನೀರು ಸರಿಯಾಗಿ ಬರಲ್ಲ ಆಮೇಲೆ ಏನಪ್ಪ ಅಂದರೆ ನಮ್ಮಲ್ಲಿ ಸಿ ಸಿ ರಸ್ತೆ ಕಿತ್ತೆ ಹಾಳು ಇದ್ದಾರೆ ನಡೀಲಿಕ್ಕೆ ನರಕ ದರ್ಶನ ನಮ್ಮಲ್ಲಿ ಒಂದು ಎರಡು ಮೂರು ಗಂಟೆ ಮಾಡಿದ್ದಾರೆ ನಾವು ಅದು ಬ್ಯಾಡ್ ಅಂತ ಹೇಳೋರ್ ಕೆಲವು ಮಂದಿ ನಾವು ರೋಕ್ ಮಾಡಿವೆ ಆಲ್ರೆಡಿ ಈಗ ಅವರು ಒಂದು ಸ್ವಲ್ಪ ಒತ್ತಾಯ ಮಾಡಿ ಯಾವಾದರೆ ಶಕ್ತಿ ರಾಜಕೀಯ ಶಕ್ತಿ ಹಣ ಶಕ್ತಿ ಜನರಿಗೆ ಅಂಜಿಸಿ ಕೆಲವು ಊರ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಜೋರಿ ಮಾ ಅವ್ರಿಗೆ ಒಂದು ಸ್ವಲ್ಪ ಅವರು ಜೊತೆ ಮಾಡಿಕೊಂಡು ಊರಾಗ ಅಂಜಿಸಿ ಜಗಳ ಹಚ್ಕಿಸಿ ಈ ರೀತಿಯಿಂದ ತಮ್ಮ ಕೆಲಸ ಮಾಡ್ಕೋಬೇಕು ಅವ್ರ ಹಿತಕ್ಕೆ ಕೆಲಸ ಇದ್ದಾರೆ ಜನರು ಹಿತಾಗ ಕೆಲಸ ಮಾಡಬೇಕು ಏನೋ ಒಂದು ನೀರಿನ ಹೆಸರು ಮ್ಯಾಲ ಯಾರೂ ಏನಪ್ಪ ದುರುಪಯೋಗ ಯಾಕಂದ್ರೆ ನೀರಿನ ಹೆಸರು ಮ್ಯಾಲ ಮಾಡಿದರೆ ಪಾಪದ ಕೆಲಸ ನೀರು ಕುಡಿಸೋದು ಪುಣ್ಯದ ಕೆಲಸ ನೀರಿನ ಸರಿ ಮೇಲೆ ದುರುಪಯೋಗ ಮಾಡಿ ತಾನೇ ಡೆವಲಪ್ ಅದು ತಪ್ಪು ಕೆಲಸ ಅದಕ್ಕಾಗಿ ನಾನು ಎಲ್ಲ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗೆ ಹಿಡ್ಕೊಂಡು ನಮ್ಮ ಬೆಂಗಳೂರೆಲ್ಲ ಮುಖ್ಯಮಂತ್ರಿಗಳಿಗಾಗಲಿ ಯಾವಾದರೂ ಇದಕ್ಕೆ ಸಂಬಂಧಪಟ್ಟ ಇಲಾಖೆದವರಾಗಿ ಎಲ್ಲರಿಗೆ ನಾನು ವಿನಂತಿ ಮಾಡ್ಕೊತೀನಿ ಇಂಥ ಯೋಜನೆ ಮಾಡಿದರೆ ಸರಿಯಾಗಿ ಮಾಡಬೇಕು ಇಲ್ಲಂತ ಈ ಯೋಜನೆ ಬಂದ್ ಮಾಡಬೇಕು ಲಕ್ಷಾಂತರ ಕೋಟಿ ರೂಪಾಯಿ ಹಾಳು ಮಾಡಿ ಪಬ್ಲಿಕ್ ದುಡ್ಡು ಪಬ್ಲಿಕ್ ಹಾಳು ಮಾಡಿ ಅವ್ರಿಗೆ ಡೆವಲಪ್ ಕೆಲವು ಮಂದಿ ಕುತ್ಕಿದಾರಿಗೆ ಕೆಲವು ರಾಜಕೀಯ ತಮ್ಮ ವರ್ಕರ್ ಹರ ಅಂಥೇಳಿ ಅವ್ರು ಲಾಭಕ್ಕೆ ಮಾಡಿದರೆ ಜನ ಎಲ್ಲಿಗೆ ಹೋಗ್ಬೇಕು ಈ ರೀತಿಲ್ಲ ಅಂದರೆ ಮುಂದೆ ಕ್ರಾಂತಿ ಹೇಳ್ತದ ನನಗೆ ವಯಸ್ ಸೀಟ್ ಆದರೂ ಕ್ರಾಂತಿ ಮಾಡಿ ಒಂದು ಹೊಸ ಕ್ರಾಂತಿ ಅಂಗ್ರೇಜವ್ರು ಆದರೂ ಈ ಇವ್ರ ಸದಾಗ ನಮ್ಮ ದೇಶದಾಗ ಈಗ ಲೀಡರ್ ಮಂದಿ ಹರ ರಾಜಕೀಯ ಮಾಡ್ತಾರೆ ಅವ್ರಿಗೆ ಒಂದು ಹೊಸ ಕ್ರಾಂತಿ ನಾವು ಎಲ್ಲರು ಕೂಡಿ ಮಾಡಬೇಕು ಜನರಿಗೆ ಒಂದು ಸಂದೇಶ ಕೊಡ್ತೀನಿ ಎಲ್ಲ ಸಾರ್ವಜನಿಕರಿಗೆ ನಾವು ಈಗಿಂದ ಏನು ಪರಿಸ್ಥಿತಿ ಒಳಗೆ ಏನು ಲೀಡರ್ ರಾಜಕೀಯ ರಾಜಕೀಯರ ಇವರು ವಿರುದ್ಧ ನಾವು ಕ್ರಾಂತಿ ಮಾಡ್ಬೇಕೆ ಎಲ್ಲರೂ ತಯಾರಾಗಲಿ ನಾವು ತಯಾರಾಗಮು ಅದರ ಸಲಾಗಿ ಇಂಥ ನೀರಿನ ಯೋಜನೆ ಮೇಲೆ ಪಾಪದ ಕೆಲಸ ಬೇಡ ಅಂತ ಹೇಳಿ ಇದು ಒಂದು ಮುಂದೆ ಇವರೆಲ್ಲ ಕ್ರಾಂತಿ ಮಾಡ್ಬೇಕನ್ನೋದು ನಮ್ಮ ಉದ್ದೇಶದಿಂದ ನಾವು ಸೋಷಿಯಲ್ ಮೀಡಿಯಾದವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ತೀನಿ ಈ ನಮ್ಮ ಸುದ್ದಿ ಎಲ್ಲ ಕಡೆಯೂ ನಮ್ಮ ದೇಶಕ್ಕೆ ಹರಿಬೇಕಂಥೇಳಿ ನಿಮ್ಗೆಲ್ಲರು ಮನವಿ ಮಾಡಿಕೊಂಡು ನನ್ನ ಮಾತು ಮುಗಿಸ್ತೀನಿ ಜಯ ಹಿಂದ್ ಜಯ ಕರ್ನಾಟಕ ತೆಳಗಿರ್ತಾರಲ್ರಿ ಸೆಕೆಂಡ್ ಇರ್ತದ ಅವರು ಮತ್ತೆ ಅದಕ್ಕೆ ಪೂರ ಕೆಲವು ಮಂದಿ ಏನಾರೇ ಒಂದು ಸ್ವಲ್ಪ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಜೋಡಿ ಮಾಡ್ಕೊಂಡು ಮಾಡ್ತಾರ ಸಪೋರ್ಟ್ ಜನರಿಗೆ ಭಯ ಹಾಕಿ ಮಾಡ್ತಾರಲ್ಲ ಅವ್ರು ಇರೋದು ನಮ್ಮದು ಅವ್ರು ಇರೋದು ಇದು ಕರಪ್ಷನ್ ಮಾಡಿದ್ರು ಎಲ್ಲರೂ ಕರಪ್ಷನ್ ಯಾರೇ ಮಾಡಿ ಸಣ್ಣವ್ರು ದೊಡ್ಡವ್ರು ರಾಜಕೀಯ ಎಲ್ಲರು ಅವ್ರು ಎಲ್ಲರೂ ಇರೋದು ಇಂಥ ಕೆಲಸ ಆಗಬಾರ್ದು ಇದಕ್ಕೆ ಅಧಿಕಾರಿಗಳು ಏನಾರ ಐ ಎ ಎಸ್ ಐ ಎ ಎಸ್ ಆಫೀಸರ್ ಅಲ್ಲ ಜಿಲ್ಲಾದಲ್ಲಿ ಅಂಥವ್ರು ಏನಪ್ಪಾ ಅಂದರೆ ಒಂದು ಒಳ್ಳೆ ಅಧಿಕಾರಿಗಳು ಇರ್ತಾರೆ ಅಂಥ ಅಧಿಕಾರಿಗೆ ನಮ್ಮ ಮನವಿ ಮಾಡ್ತೀನಿ ಇಂಥವ್ರ ಮೇಲೆ ನಿಗಾ ವಹಿಸಿ ತಾವೇನಪ್ಪ ಅಂದರೆ ಕಡಿವಾಣ ಹಾಕಬೇಕು ಮಾಡಿದರೆ ಅವರೇ ಸರ್ ಲೀಡರ್ ಮಂದಿ ಚಲೋ ಮಾಡಲ್ಲ ಲೀಡರ್ ಮಂದಿ ಏನು ಮಾಡಿದ್ರು ಎಲ್ಲ ಹಾಳು ಮಾಡ್ತಾರೆ ನಮ್ಗೆ ಲೀಡರ್ ಮಂದಿಲಿಂದ ನಾವು ಹಾಳಾಗಿವಿ ಲೀಡರ್ ಅಧಿಕಾರಿ ಬೇಡ ಲೀಡರ್ ಅಧಿಕಾರಿ ಬೇಡ ನಾವು ಅಂತೀವಿ ಐ ಎ ಎಸ್ ಆಫೀಸರ್ ಐ ಪಿ ಎಸ್ ಆಫೀಸರೇ ನಮ್ಮ ದೇಶ ಆಳಿದರೆ ಚಲೋ ಆಗಿ ಸುಧಾರಿಸ್ತಾರೆ ಇಲ್ಲಾಂದ್ರೆ ಇಲ್ಲ ಎಲ್ಲರೂ ನೀವು ನಾವು ಕೂಡಿ ಕ್ರಾಂತಿ ಮಾಡಮ್ ಅಂತ ಹೇಳಿ ಎಲ್ಲರೂ ಬೇಡ್ಕೊತೀನಿ ಕ್ರಾಂತಿಕಾರಿಗೆ ಜಯವಾಗ್ಲಿ ಸಾಕ್ಬಿಡ್ರಿ